ನಮಸ್ಕಾರ ವೀಕ್ಷಕರೇ, Vatsalya Pakashaleಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಆರೋಗ್ಯಕ್ಕೆ ತುಂಬ ಲಾಭವನ್ನು ತಂದುಕೊಡೋಂಥ ಹುರುಳಿ, ಈ ಹುರುಳಿ ಕಾಳಿನಿಂದ ನಾವು ಅಂಬಲಿ ಮತ್ತು ಮಾಲ್ಟನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಹುರುಳಿ ಕಾಳಿನಲ್ಲಿ ನಮ್ಮ ದೇಹಕ್ಕೆ ಬೇಕಾದ ಎಲ್ಲ ರೀತಿಯ ಪೋಷಕಾಂಶಗಳು, ಖನಿಜಾಂಶಗಳು ಹೆಚ್ಚಾಗಿ ಸಿಗುತ್ತೆ. ಈಗ ಈ ಹುರುಳಿ ಕಾಳನ್ನು ಚೆನ್ನಾಗಿ ಸಿಮ್ನಲ್ಲಿಟ್ಟು ಕೆಂಪಾಗೋ ಥರ ಹುರಿದ್ಕೊಳ್ಬೇಕು. ನಂತರ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ತುಂಬ ದಪ್ಪದಾಗಿದ್ದರೆ ಇದನ್ನು ಜರಡಿ ಆಡಿಸ್ಕೊಂಡು ಪೌಡರ್ನ ತಗೋಬೇಕು, ಇಲ್ಲ ಅಂದರೆ ಹಾಗೆ ಇದನ್ನು ಯೂಸ್ ಮಾಡ್ಕೋಬಹುದು. ಇಲ್ಲಿ ಈ ಥರ ಫೈನ್ ಪುಡಿಯಾಗಿ ಬಂದಿದೆ. ಈಗ ನಾನಿದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ಹಿಟ್ಟು ಯಾವ ಥರ ಬಂದಿದೆ ಅಂತ. ಈಗ ನಾನು ನಿಮಗೆ ಮೊದಲಿಗೆ ಹುರುಳಿ ಅಂಬಲಿನ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕಾಯಿಸ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ನೀರನ್ನು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಬೌಲ್ನಷ್ಟು ನೀರನ್ನು ತಗೊಂಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಜೀರಿಗೆ ಮತ್ತು ಜಜ್ಜಿದ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ನೀರನ್ನು ಕುದಿಸ್ಕೊಳ್ಬೇಕು. ಈಗ ನಾನು ಎರಡು ಸ್ಪೂನ್ನಷ್ಟು ಈ ಹುರುಳಿ ಕಾಳಿನ ಪುಡಿನ ತಗೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೆನೆಯೋದಕ್ಕೆ ಇದನ್ನು ಇಡಬೇಕು. ಒಂದು ಐದು ಹತ್ತು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಟ್ಟು ಇದನ್ನು ನಾವು ಕುದಿಯೋದಕ್ಕಿಟ್ಟಿದ್ವಲ್ಲ ಆ ನೀರಿಗೆ ಇದನ್ನು ಹಾಕ್ಕೋಬೇಕು. ನಾವು ಅಂಬಲಿನ ಯಾವ ಥರ ಮಾಡ್ತೀವೋ ಆ ಥರನೇ ಸೇಮ್ ಪ್ರೊಸೀಜರ್. ಈ ಹುರುಳಿ ಕಾಳಿನಿಂದ ನಮಗೆ ಹೆಚ್ಚಾಗಿ ಕ್ಯಾಲ್ಸಿಯಂ, ವಿಟಮಿನ್ಸ್ ಎಲ್ಲ ಸಿಕ್ಕುತ್ತೆ. ಈ ಥರ ಇದನ್ನು ಗಂಟಾಗದಂತೆ ಚೆನ್ನಾಗಿ ಕೈ ಆಡಿಸ್ತಾ ಅಂಬಲಿನ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಹುಳಿಗೆ ಮಜ್ಜಿಗೆನ ಇದ್ರ ಜೊತೆ ಬೆರೆಸ್ಕೊಂಡಿಲ್ಲ. ನೀವು ಈ ಥರ ನೀರು ಹಾಕಿ ಕುದಿಸಿ ಅಂಬಲಿ ಮಾಡ್ಕೊಂಡಿಟ್ಕೊಂಡು ನೀವು ಯಾವಾಗ ಇದನ್ನು ಸೇವನೆ ಮಾಡ್ತೀರಾ ಆವಾಗ ಇದಕ್ಕೆ ಅಂಬಲಿನ ಸೇರಿಸ್ಕೊಂಡು ಸೇವನೆ ಮಾಡಬೇಕು.
ಹಳೆ ಕಾಲದಲ್ಲಿ ಹುರುಳಿನ ಕುದುರೆಗೆ ತಿನ್ನಿಸ್ತಾ ಇದ್ದರು. ಅದರಿಂದ ಕುದುರೆ ರೀತಿಯ ಪವರ್ ನಿಮಗೆ ಬರುತ್ತೆ. ಈ ಹುರುಳಿಕಾಳು ನರಗಳ ದೌರ್ಬಲ್ಯವನ್ನು ಗುಣಪಡಿಸುತ್ತೆ, ಮೂಳೆಗಳಿಗೆ ಸದೃಢತೆಯನ್ನು ತಂದುಕೊಡುತ್ತೆ. ಈ ಥರ ಅಂಬಲಿನ ರೆಡಿ ಮಾಡಿಕೊಂಡು ಚೆನ್ನಾಗಿ ಇದು ಕುದಿ ಬಂದು ನಂತರ ಸಿಮ್ನಲ್ಲಿಟ್ಟು ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಬೇಕು. ಈಗ ಹುರುಳಿ ಕಾಳಿನ ಅಂಬಲಿ ರೆಡಿಯಾಗಿದೆ. ಈಗ ನಾವು ಹುರುಳಿ ಕಾಳಿನ ಮಾಲ್ಟ್ ಮಾಡೋಣ. ಹಾಗೆ ನಾನು ಇನ್ನೊಂದು ಪಾತ್ರೆಗೆ ಒಂದು ಬೌಲಷ್ಟು ನೀರ ಹಾಕಿದ್ದೀನಿ. ಹಾಗೆ ಎರಡು ಸ್ಪೂನ್ನಷ್ಟು ಹುರುಳಿ ಕಾಳಿನ ಪುಡಿನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಈಗ ಇಲ್ಲಿ ನೀರು ಚೆನ್ನಾಗಿ ಬಿಸಿಯಾಗಿ ಕುದಿ ಬರೋವರೆಗೂ ಇದನ್ನು ಕಾಯಿಸಬೇಕು. ನಂತರ ಈ ನೀರಿಗೆ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿ, ಜಾಯಿಕಾಯಿ ಏನು ಬೇಕಾದರೂ ನೀವು ಹಾಕ್ಕೋಬೋದು. ಈ ನೀರಿಗೆ ನಾವು ಈಗ ಸ್ವಲ್ಪ ಏಲಕ್ಕಿ ಸೇರಿಸ್ತಾ ಇದ್ದೀನಿ. ರುಚಿಗೆ ಚಿಟಿಕೆಯಷ್ಟು ಉಪ್ಪು. ಈಗ ನೀರು ಚೆನ್ನಾಗಿ ಕಾಯ್ತಾ ಇದೆ. ನಂತರ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೋಬೇಕು. ಈಗ ಇಲ್ಲಿ ನಾನು ನೆನೆಸಿಟ್ಕೊಂಡಿರೋ ಹುಳು ಹುರುಳಿ ಕಾಳಿನ ಪುಡಿ ಹಾಕಿ ಚೆನ್ನಾಗಿ ಕೈ ಆಡಿಸಿ ಗಟ್ಟಿಯಾಗೋವರೆಗೂ ಇದನ್ನು ಕುದಿಸ್ಕೋಬೇಕು. ಈಗ ಇದು ಗಟ್ಟಿ ಆಗ್ತಾ ಬಂದಿದೆ. ಇದಕ್ಕೆ ರುಚಿಗೆ ಒಂದು ಎರಡು ಮೂರು ಸ್ಪೂನ್ನಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ರುಚಿಗೆ ಸಿಹಿ ಬೇಕು ಅಷ್ಟು ಬೆಲ್ಲನ ನೀವು ಸೇರಿಸ್ಕೋಬೋದು. ಈಗ ಬೆಲ್ಲ ಕರಗೋತನ ಇದನ್ನು ಚೆನ್ನಾಗಿ ಸಿಮ್ನಲ್ಲಿಟ್ಟು ಬೇಯಿಸ್ಕೊಳ್ಬೇಕು. ನಂತರ ನಾನಿಲ್ಲಿ ಜಾಯಿಕಾಯಿನ ಇದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು.
ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಇಷ್ಟ ಆಗ್ತಿದ್ರೆ ಸ್ವಲ್ಪ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಕರೆದು ಕೂಡ ಇದಕ್ಕೆ ಹಾಕ್ಕೋಬಹುದು. ಈಗ ಇದು ರೆಡಿಯಾಗಿದೆ. ಜಾಯಿಕಾಯಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹುರುಳಿ ಅಂಬಲಿ ಮತ್ತು ಹುರುಳಿ ಮಾಲ್ಟ್ ರೆಡಿಯಾಗಿದೆ. ನಾವೀಗ ಇದನ್ನು ಗ್ಲಾಸ್ಗೆ ಸ ಹಾಕ್ಕೊಂಡು ಸರ್ವ್ ಮಾಡೋಣ. ಮೊದಲಿಗೆ ಇದು ಹುರುಳಿ ಅಂಬಲಿ, ಹಾಗೆ ಇದು ಹುರುಳಿ ಮಾಲ್ಟ್. ಇದೆರಡನ್ನು ನಾನು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ನೀವು ಇದನ್ನು ಹಾಗೆ ಕೂಡ ಸವಿಬಹುದು. ಇದಕ್ಕೀಗ ನಾನು ಅಂಬಲಿಗೆ ಮೊಸರನ್ನು ಕಡಿದು ಮಜ್ಜಿಗೆ ಮಾಡಿಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡ್ರೆ ಇದು ದೇಹಕ್ಕೆ ತಂಪಾಗಿ ಕೂಡ ಇರುತ್ತೆ. ಈಗ ಹುರುಳಿ ಮಾಲ್ಟ್ಗೆ ನಾನು ಬಿಸಿ ಮಾಡಿಕೊಂಡು ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ. ಈಗ ಇವುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹುರುಳಿ ಅಂಬಲಿ ರೆಡಿಯಾಗಿದೆ, ಹಾಗೆ ಹುರುಳಿ ಮಾಲ್ಟ್ ಕೂಡ ರೆಡಿಯಾಗಿದೆ. ಶುಗರ್ ಪೇಷಂಟ್ಗಳಿಗೆ ಹುರುಳಿ ತುಂಬ ಒಳ್ಳೆಯದು. ಅವರು ಹುರುಳಿ ಮಾಲ್ಟ್ನ ಬದಲಾಗಿ ಹುರುಳಿ ಅಂಬಲಿನ ಸೇವಿಸಬೇಕು. ಈಗ ಇವೆರಡು ರೆಡಿಯಾಗಿವೆ. ಈ ಡಿಶ್ನ ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹಾಗೆ ಹೇಗಿದೆ ಅಂತ ನನಗೆ ಕಮೆಂಟ್ನ ಮೂಲಕ ತಿಳಿಸಿ. ಈ ಹುರುಳಿ ಕಾಳಿನ ಸೇವನೆಯಿಂದ ನಮಗೆ ಏನೆಲ್ಲ ಆರೋಗ್ಯಕ್ಕೆ ಲಾಭಕಾರಿಯಾಗಿವೆ ಅಂತ ತಿಳಿದುಕೊಂಡು ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.